ವೀರಪ್ಪನ ಪೂಜೆ ಕೇವಲ ಭಾರತದಲ್ಲಿ ಮಾತ್ರ ಅಲ್ಲ, ಪಾಶ್ಚಿಮಾತ್ಯದ ಎಲ್ಲ ದೇಶಗಳಲ್ಲಿ ಅವರ ಪೂಜೆ ನಡೀತಾ ಇದೆ.
ಮುಂದೆ ಆ ಕಡೆ ಜಾಗ ಐತೆ ಅಲ್ಲಿ ಹೋಗಿ.
ಅಲ್ಲ, ಹೊಳಸ್ಕೊಂಡು ಬರ್ಲಿಲ್ಲ ಅಂದ್ರೆ ಇಲ್ಲೇ ನಡ್ಕೊಂತ ಹೋಗೋಣ.
ಇಲ್ಲ, ಇನ್ನೊಂದು ಸ್ವಲ್ಪ ಹೋಗಿ ಮುಂದೆ ನೋಡ್ಕೊ. ಆ ಮೋಟರ್ ಸೈಕಲ್ ಹೋಗುತ್ತೆ.
ಮಣ್ಣು ಮಣ್ಣು ಬಡ್ಕೊಂಡ್ರಿ ಅಂದ್ರೆ, ಮಣ್ಣು ಮುಖಕ್ಕೆ ಬಡ್ದೆ ಅಂದ್ರೆ ಏನಂತ ಏನಂತ ಶ್ರಾಪ ಕೊಡ್ತಾರೆ.
ಮಣ್ಣು ತೂರ್ತಾರಲ್ಲ, ಶಾಪ ಕೊಡ್ತಾರಲ್ಲ.
ಮಣ್ಣು ತೂರ್ತಾರೆ, ಸರಿ, ಇದು ಮಣ್ಣು.
ಮಣ್ಣು ದಯಮಾಡಿ ಮಣ್ಣನ್ನು ಉಪಯೋಗ ಮಾಡಿ ಮಾಡಬೇಡ. ಅಡಿಗೆಗೆ ಏನು ಉಪಯೋಗ ಮಾಡ್ತಾರಲ್ಲ, ದೊಡ್ಡ ದೊಡ್ಡ ಕಿರಾಣಿ ಅಂಗಡಿಯಲ್ಲಿ ಸಿಗ್ತದೆ ಅರಿಶಿನ, ಅದನ್ನು ಉಪಯೋಗ ಮಾಡಿ. ನಮ್ಮ ಹಾಲು ಮತದಲ್ಲಿ ಅರಿಶಿನ ಹಚ್ಚುವ ಪದ್ಧತಿ, ಶುದ್ಧ ಅರಿಶಿನ ಹಚ್ಚುವ ಪದ್ಧತಿ ಇಡೀ ಜಗತ್ತಿಗೆ ಕೊಟ್ಟವರು ಹಾಲು ಮತ. ನಾವು ಇಲ್ಲಿ ಮಣ್ಣು ಮಾಡ್ಕೊಳಿಕ್ಕೆ ಅಂದ್ರೆ ನೀವು ಇನ್ನೊಂದಷ್ಟು ಅರಿಷ್ಟ. ನಾನು ಯಾಕೆ ಹೇಳ್ತೀನಿ, ನಾನು ಶಾಸ್ತ್ರಜ್ಞ ಹೇಳ್ತೀನಿ, ನಾನು ಅಧ್ಯಯನ Halumata dharma granth ಬರ್ದವನ, ಇಡೀ ಭಾರತವನ್ನು ಅಡ್ಡಾಡಿದವನು. ಮಾಡಿ ಮುಂದಿನ ಜಾತ್ರೆಗೆ ಮಾಡಿ ಒಂದು
ಅರ್ಶಿನ ಸರ್ ಹಚ್ಚೋದು
ಅಲ್ಲ, ಅಡಿಗೆ ಕಿರಾಣಿ ಬಜಾರ್ನಲ್ಲಿ ನಿಮ್ಗೆ ಶುದ್ಧವಾದಂಥ ಅರಿಶಿನ ಸಿಗ್ತದೆ. ಅಡಿಗೆ ಮೇಲೆ ಉಪಯೋಗ ಮಾಡಿ ಸ್ವಲ್ಪ ರೇಟ್ ಹೆಚ್ಚಿಗೆ ಇರ್ತದೆ, ಬಟ್ ಶುದ್ಧ. ಆಮೇಲೆ ಈ ನಮೂನಿ ಇದು ಸಂಸ್ಕೃತಿ ಅಲ್ಲ ನಮ್ದು, ಇದು ಸಂಸ್ಕೃತಿ, ಇದು ನಮ್ಮ ಸಂಸ್ಕೃತಿ. ಒಂದು ಬೇರೆ ಮನ್ಯಾಗಿಡ್ರಿ, ಅಲ್ಲಿ ತಿಕ್ಕುವುದನ್ನ ತಿಕ್ಕುವುದನ್ನ ತಿಕ್ಕಿ ಒಂದು ಸ್ವಲ್ಪ ಗಾಡಿ ತಗೊಂಡು ಸಂಜೆ ತನಕ ನಿಮ್ಮನ್ನು ಅಳ್ತಿದ್ವಿ. ಇದು ಅಳ್ಕಿಸಿದ್ರ ತಿಕ್ಕಿ ಮಾಡಿ ನೀವು ಸುಮ್ಮನೆ ಪೌಡರ್ ತಂದು ಮೈಗೆಲ್ಲ ಹಚ್ಚಿ.
ಗಂಧ ಗಂಧ.
ಮನಿಗೆ ಹೋಗಿದ್ದೀರಿ, ವರ್ಷ ಹೋಗ್ತೀರಿ. ಒಂದ್ ಮಿನಿಟ್ ಕೆರೂರ್ದವ್ರು ಸಿದ್ದರಾಮ.
ಆರುತಿ ಆನಂದ ಬೆಳಗುವೆ ಮಂಗಲ, ಆರುತಿ ಆನಂದ ಬೆಳಗುವೆ ಮಂಗಲ, ಬೆಳಗುವೆ ಮಂಗಲ ಮನದಿರಲ ಬೆಳಗುವೆ ಮಂಗಲ ಮನ ನಿರ್ಮಲ, ಆರುತಿ ಆನಂದ ಬೆಳಗುವೆ ಮಂಗಲ, ಆರುತಿ ಆನಂದ ಬೆಳಗುವೆ ಮಂಗಲ. ಧ್ಯೇಯ ಮುತಯದೆ ಪನತಿಯ ಮಾಡಿ, ಧ್ಯೇಯ ಮುತಯದೆ ಆನಂದ ಬೆಳಗುವೆ ಮೋದ, ಆತಿಯ ಆನಂದ ಬೆಳಗುವೆ ಮೋದ, ಆರುತಿ ಆನಂದ ಬೆಳಗುವೆ ಮಂಗಲ, ಆರುತಿ ಆನಂದ ಬೆಳಗುವೆ ಮಂಗಲ. ಶ್ರೀ ಗುರು ಹನುಮಾನ ನಿಮ್ಮ ಕಂದ, ಶ್ರೀ ಗುರು ಹನುಮಾನ.
ನಾನು ನಾನು ಕಾಣ್ತಿರ್ಬೇಕು ಸರ್.
ಇವತ್ತಿನ ಕೊನೆಯ ಜಾತ್ರೆಯ ದಿನವಾದ ಇವತ್ತು ಈ ನಮ್ಮ ಹೀರೆಕೊಡಿ ಗ್ರಾಮಕ್ಕೆ ಆಗಮಿಸಿದಂತ ಹಾಲುಮತದ ಭಾಸ್ಕರ ಪಂಡಿತ್ ಶ್ರೀ ಚಂದ್ರಕಾಂತ ಬಿಜ್ಜರಗಿ ಗುರುಜಿ ವಿಜಯಪುರ ಇವರು ಅತಿ ಗ್ರಂಥಕಾರರು, ಒಳ್ಳೆಯ ವಿದ್ವಾಂಸರು. ಅವರಿಗೆ ನಾನು ಲಕ್ಷ್ಮಣ್ ನಿಂಗಾಗೌಡ ಇವರಿಂದ ಮಾಲಾರ್ಪಣೆ ಮಾಡ್ಬೇಕಂತ ನಾನು ವಿನಂತಿಸಿಕೊಳ್ಳುತ್ತೇನೆ.
ನೀವು ಹಾಕ್ಲ, ಏ ಹಾಕ್ರಿ. ನಿಮ್ಮ ಅರಿವೆಲ್ಲ ಕೊಟ್ಟಿದಾರಲ್ರಿ? ಕೊಟ್ಟಿದ್ದಾರೆ ಕೊಟ್ಟಿದ್ದಾರೆ. ಇವ್ರು ನಮ್ಮ ದೇವ್ರ ಪೂಜಾರಿ ಇದಾರ್ರಿ.
ಯಾಕೆ ಬರ್ರಿ ಬೇರೆ?
ಪೂಜಾರಿ.
ವರ್ಷಕ್ಕೊಮ್ಮೆ ಚೇಂಜ್ ಆಗ್ತಾರೆ.
ಹಾ ಹಾ, ವಾರಕ್ಕೊಮ್ಮೆ, ವರ್ಷಕ್ಕೆ.
ವರ್ಷಕ್ಕೆ ಪೂಜೆ ಆಗಿ ಇದೆಲ್ಲ ಬಲ್ಲಿ ಪೂಜಾರಿ ಕಟ್ಟಿಕಾರ ಚಲೋ ಅದಾರ.
ಎರಡನೇದಾಗಿ ಕೀರ್ತಿ ದ್ರಾಕ್ಷೆ. ಮೂರನೇದು ಸಮೀಕ್ಷಾ ಶಾಂತಿನಾಥ್ ಹತ್ತಿಯವರು. ಅವರ ಪರವಾಗಿ ಯಾರಾದರೂ ಇದ್ದರೆ ಇಲ್ಲಿ ಬಂದು ಬಹುಮಾನವನ್ನು ಸ್ವೀಕರಿಸಬೇಕಾಗಿ ವಿನಂತಿ. ನಾಲ್ಕನೇದು ಅಶ್ವಿನಿ ಮಾಳಪ್ಪ ಕರ್ ಹಾ. ಹಾ.
ಆಕಾಶಾತ್ ಪತಿತಂ ತೋಯಂ ಯಥಾ ಗಚ್ಚತಿ ಸಾಗರಂ ಸರ್ವದೇವ ನಮಸ್ಕಾರಃ ವೀರೇಶಂ ಪ್ರತಿಗಚ್ಚತಿ. ಇದು ಒಂದು ಸುಭಾಷಿತ ಇದೆ. ಇದರ ರಚನೆ ಬಹಳ ಹಳೆಯದು. ಇದರ ಅರ್ಥ ಹೇಗೆ ಆಕಾಶದಿಂದ ಮಳೆ ಬೀಳುತ್ತದೆಯೋ ಅದು ಹಳ್ಳ ನದಿಗಳ ಮುಖಾಂತರ ಹರಿದು ಸಮುದ್ರವನ್ನು ಸೇರುತ್ತದೆಯೋ ಅದೇ ರೀತಿ ಈ ಭಾರತ ದೇಶದಲ್ಲಿ ಯಾವುದೇ ದೇವರಿಗೆ ನಮಸ್ಕಾರ ಮಾಡಿದರೆ ಅದು ಬೀರಪ್ಪನಿಗೆ ಸೇರುತ್ತದೆ ಅನ್ನುವಂಥದ್ದು ಇದರ ಅರ್ಥ. ಭಾರತೀಯ ಮೇಷಪಾಲಕರಿಗೆ, ಅಜಪಾಲಕರಿಗೆ ಅಥವಾ ಕನ್ನಡದಲ್ಲಿ ಹೇಳುವಂತಹ ಕುರುಬರಿಗೆ ಅತ್ಯಂತ ಶ್ರೇಷ್ಠವಾದ ದೇವರು ಯಾರಂದ್ರೆ ಬೀರಪ್ಪ. ಬೀರಪ್ಪನಷ್ಟು ಹಳೆಯ ದೇವರು ನಮ್ಮ ಭಾರತದಲ್ಲಿಯೇ ಇಲ್ಲ. ಬೀರಪ್ಪನ ಜನ್ಮ ಇಂದಿನ ಕಾಶ್ಮೀರದ ಪೂರ್ವ ಭಾಗ, ಹಿಮಾಚಲದ ಉತ್ತರ ಭಾಗದಲ್ಲಿರುವಂಥ ಸಿಂಧ ನದಿಯ ಉಪನದಿಯಾದ ಚಂದ್ರಭಾಗಾ ನದಿಯ ದಡದಲ್ಲಿರುವಂಥ ಚಂದ್ರಗಿರಿ ರಾಜ್ಯದಲ್ಲಿ ಆಗಿದ್ದು ನಮ್ಮ ದಾಖಲೆ ಪ್ರಕಾರ, ಇತಿಹಾಸದ ಪ್ರಕಾರ ಇದು ಸಿದ್ಧವಾಗಿದೆ. ನಾವು ಕರ್ನಾಟಕದಲ್ಲಿ ಬೀರಪ್ಪನ ಮೇಲಿನ ಪ್ರೀತಿಯಿಂದ ಅವನನ್ನ ಇಲ್ಲೆಲ್ಲೋ ಕರ್ನಾಟಕದ ಒಂದು ಹಳ್ಳಿಗಳಲ್ಲಿ ಅಥವಾ ಮಂತ್ರಲಿ ಜಾಗದಲ್ಲಿ ಹುಟ್ಟಿದ್ದಾನೆ ಅನ್ನುವಂಥ ಅನೇಕ ಕಟ್ಟುಕತೆಗಳು ಇವೆ. ಬೀರಪ್ಪ ಕರ್ನಾಟಕದಲ್ಲಿ ಆಗಲಿ ಭಾರತದಲ್ಲಿ ಆಗಲಿ ಹುಟ್ಟಿಲ್ಲ ಎನ್ನುವುದನ್ನು ತಾವೆಲ್ಲ ಗಮನದಲ್ಲಿಟ್ಕೋಬೇಕು. ಅವನ ಜನ್ಮ ಉತ್ತರ ಭಾರತದ ಸಿಂಧ ನದಿಯ ಉಪನದಿಯ ಚಂದ್ರಭಾಗಾ ನದಿಯ ಪಕ್ಕದಲ್ಲಿ ಆಗಿದೆ. ಕೆಲವರು ಇತಿಹಾಸದ ಪ್ರಜ್ಞೆ ಇಲ್ಲದವರು ಅಥವಾ ಅದಕ್ಕೆ ಗೋಜಿಗೆ ಹೋಗದ ಹೋಗಲಾರದವರು ಏನೇನೋ ಕಥೆಗಳನ್ನು ಕಟ್ಟಿಕೊಂಡು ಕರ್ನಾಟಕದಲ್ಲಿ ಅವರ ಜನ್ಮವನ್ನ ಸಾರ್ತಾ ಬಂದಿದ್ದಾರೆ. ಇದಕ್ಕೆ ಯಾವ ಆಧಾರಗಳು ಇಲ್ಲ. ಬೀರಪ್ಪ ಬ್ರಹ್ಮನ ಮಗ. ಪಾಲಿ ಭಾಷೆಯಲ್ಲಿ ಅವನಿಗೆ ಭರಮ ಅಂತ ಹೇಳ್ತಾರೆ. ಅದು ಸಂಸ್ಕೃತಕ್ಕೆ ಬಂದಾಗ ಅಪಭ್ರಂಶ ಆಗಿ ಬ್ರಹ್ಮ ಅಂತ ಆಗಿದೆ. ಸಂಸ್ಕೃತದಕ್ಕಿಂತಲೂ ಬಹಳ ಪೂರ್ವದ ಭಾಷೆ ಪಾಲಿ ಪ್ರಾಕೃತ ಭಾಷೆ. ಸಂಸ್ಕೃತ ನಮ್ಮ ಭಾರತಕ್ಕೆ ಬರುವ ಸಾವಿರಾರು ವರ್ಷಗಳ ಹಿಂದೆ ಪಾಲಿ ಭಾಷೆ ಈ ಭಾರತದಲ್ಲಿ ಪ್ರಚಾರದಲ್ಲಿತ್ತು. ಸುಮಾರು ನಾಲ್ಕನೇ ಶತಮಾನದ ನಂತರ ಸಂಸ್ಕೃತ ಬಂದಿದೆ.
ಆದರೆ ಭಾರತದ ಯಾವುದೇ ಮೂಲೆಯಲ್ಲಿ, ಗ್ರಾಮದಲ್ಲಿ ಜನರು ಇವತ್ತಿಗೂ ಸಂಸ್ಕೃತವನ್ನ ಮಾತನಾಡುವುದಿಲ್ಲ. ಆವಾಗೆಲ್ಲ ಪಾಲಿ ಭಾಷೆಯಲ್ಲೇ ಮಾತಾಡ್ತಿದ್ರು. ಆದ್ದರಿಂದ ಪಾಲಿ ಭಾಷೆಯ ಪ್ರಕಾರ ಅವರ ತಂದೆ, ವೀರಪ್ಪನ ತಂದೆ ಭರಮ, ಅವನ ಮಗ ವೀರ. ವೀರಪ್ಪನ ಪೂಜೆ ಕೇವಲ ಭಾರತದಲ್ಲಿ ಮಾತ್ರ ಅಲ್ಲ, ಪಾಶ್ಚಿಮಾತ್ಯದ ಎಲ್ಲ ದೇಶಗಳಲ್ಲಿ ಅವನ ಪೂಜೆ ನಡೀತಾ ಇದೆ. ಇಂಗ್ಲಿಷ್ನಲ್ಲಿ ನಿಮಗೆ ಹರ್ಕ್ಯುಲೆಸ್ನ ಕಥೆಗಳನ್ನು ಯಾರಾದರೂ ಇಲ್ಲಿ ಕೇಳಿದರು.